ವೈದಿಕ ಜ್ಯೋತಿಷ್ಯದ ಪ್ರಕಾರ 30 ವರ್ಷಗಳ ನಂತರ ಶುಕ್ರ ಮತ್ತು ಶನಿಯ ಸಂಯೋಗ 2026ರಲ್ಲಿ ರೂಪುಗೊಳ್ಳಲಿದೆ. ಇವೆರಡು ಗ್ರಹಗಳ ಅಪರೂಪದ ಮಹಾ ಸಂಯೋಗ ಈ ರಾಶಿಯವರ ಅದೃಷ್ಟವನ್ನೇ ಬದಲಾಯಿಸಲಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ 2026ರ ವರ್ಷ ಹಲವಾರು ಮಿತ್ರ ಮತ್ತು ಶತ್ರುಗ್ರಹಗಳ ಸಂಯೋಗಕ್ಕೆ ಸಾಕ್ಷಿಯಾಗಲಿದೆ. ಇದರ ಪರಿಣಾಮ ಮಾನವನ ಜೀವನ ಮತ್ತು ಪ್ರಪಂಚ ಎರಡರಲ್ಲೂ ಕಂಡುಬರುತ್ತೆ. 2026ರ ಆರಂಭದಲ್ಲಿ ನ್ಯಾಯಾಧೀಶ ಶನಿ ಮತ್ತು ಸಂಪತ್ತಿನ ದಾತ ಶುಕ್ರ ಎಂಬ ಎರಡು ಮಿತ್ರಗ್ರಹಗಳ ಸಂಯೋಗ ಮೀನರಾಶಿಯಲ್ಲಿ ರೂಪುಗೊಳ್ಳುತ್ತೆ. ಜ್ಯೋತಿಷ್ಯದ ಪ್ರಕಾರ ಶನಿ ಮತ್ತು ಶುಕ್ರ ಇಬ್ಬರು ಸ್ನೇಹ ಸಂಬಂಧವನ್ನು ಹಂಚಿಕೊಳ್ಳುತ್ತಾರೆ. ಆದ್ದರಿಂದ ಈ ಸಂಯೋಗ ಕೆಲವು ರಾಶಿಯವರಿಗೆ ಒಳ್ಳೆಯ ಸಮಯವನ್ನು ತರುತ್ತೆ. ಇದಲ್ಲದೆ 2026ರ ಆರಂಭದಲ್ಲಿ ಈ ರಾಶಿಗಳು ಅನಿರೀಕ್ಷಿತ ಆರ್ಥಿಕ ಲಾಭ ಮತ್ತು ಪ್ರಗತಿಯನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ವೃಷಭ ರಾಶಿ. ಶನಿ ಮತ್ತು ಶುಕ್ರರ ಸಂಯೋಗ ವೃಷಭ ರಾಶಿಯವರಿಗೆ ಹೆಚ್ಚು ಲಾಭಕಾರಿಯಾಗಿರುತ್ತೆ. ಈ ಸಂಯೋಗ ನಿಮ್ಮ ರಾಶಿಚಕ್ರದಿಂದ, ಅಂದರೆ ವೃಷಭ ರಾಶಿ ಚಕ್ರದಿಂದ 11ನೇ ಮನೆಯಲ್ಲಿ ಸಂಭವಿಸುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯವು ಗಮನಾರ್ಹವಾಗಿ ಹೆಚ್ಚಾಗತ್ತೆ. ಈ ಸಮಯ ನಿಮ್ಮ ವೃತ್ತಿ ಜೀವನಕ್ಕೆ ಫಲಪ್ರದವಾಗಿರುತ್ತೆ. ನಿರೀಕ್ಷಿತ ಪ್ರಗತಿಯೊಂದಿಗೆ ಈ ಅವಧಿಯಲ್ಲಿ ಹಲವಾರು ಕೆಲಸಕ್ಕೆ ಸಂಬಂಧಿಸಿದ ಪ್ರವಾಸಗಳು ಕೂಡ ಪ್ರಯೋಜನಕಾರಿಯಾಗಿರುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೊಸ ಎತ್ತರವನ್ನು ತಲುಪ್ತೀರಿ. ಆದರೆ ಸ್ಥಗಿತಗೊಂಡಂಥ ಯೋಜನೆಗಳು ಕೂಡ ಬಹಳ ವೇಗವನ್ನು ಪಡೀತವೆ. ಇಲ್ಲಿ ಉದ್ಯಮಿಗಳು ಕೂಡ ಗಮನಾರ್ಹವಾದ ಲಾಭದಾಯಕವಾದಂತಹ ಒಪ್ಪಂದವನ್ನು ಮಾಡಿಕೊಳ್ತಾರೆ ಮತ್ತು ಹಣವನ್ನು ಹೂಡಿಕೆ ಮಾಡೋದು ಕೂಡ ಈ ಸಂದರ್ಭದಲ್ಲಿ ಬಹಳ ಲಾಭದಾಯಕವಾಗಿರುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಶನಿ ಮತ್ತು ಶುಕ್ರರ ಸಂಯೋಗ ನಿಮಗೆ ಸಕಾರಾತ್ಮಕ ಫಲಗಳನ್ನು ತರುತ್ತೆ. ಯಾಕಂದರೆ ಈ ಸಂಯೋಗ ಅನ್ನುವಂಥದ್ದು ನಿಮ್ಮ ರಾಶಿಚಕ್ರದ ಲಗ್ನದ ಸ್ಥಾನದಲ್ಲಿ ಸಂಭವಿಸ್ತಾ ಇದೆ. ಆದ್ದರಿಂದ ಈ ಅವಧಿಯಲ್ಲಿ ನೀವು ಗೌರವ ಮತ್ತು ಪ್ರತಿಷ್ಠೆಯನ್ನು ಪಡಿತೀರಿ. ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ಇನ್ನಷ್ಟು ಬಲಗೊಳ್ಳುತ್ತೆ. ಈ ಸಮಯದಲ್ಲಿ ವಿವಾಹಿತ ದಂಪತಿಗಳು ಸಂತೋಷದ ದಾಂಪತ್ಯ ಜೀವನವನ್ನು ಆನಂದಿಸ್ತಾರೆ. ಪಾಲುದಾರಿಕೆ ಕೆಲಸದಿಂದ ನೀವು ಪ್ರಯೋಜನವನ್ನು ಕೂಡ ಪಡೀತೀರಿ. ಈ ಸಮಯದಲ್ಲಿ ವಿವಾಹಿತ ದಂಪತಿಗಳು ಅವಿವಾಹಿತರಿದ್ದರೆ ವಿವಾಹ ಪ್ರಸ್ತಾಪವನ್ನು ಪಡೀತಾರೆ. ವಿವಾಹಿತ ದಂಪತಿಗಳು ಆನಂದವನ್ನು ಪಡೀತಾರೆ. ವೃತ್ತಿ ಜೀವನದ ಪ್ರಗತಿ ಸಾಧ್ಯ. ಇದಲ್ಲದೆ ನಿಮ್ಮ ಸೃಜನಶೀಲತೆಯ ಮೂಲಕ ನೀವು ಗಮನಾರ್ಹ ಯಶಸ್ಸನ್ನು ಸಾಧಿಸೋದಕ್ಕೆ ಕೂಡ ಸಾಧ್ಯವಾಗತ್ತೆ ಮೀನರಾಶಿಯವರು. ಮತ್ತು ನೀವೇನಾದರೂ ಮೀನರಾಶಿಯವರು ಪಾಲುದಾರಿಕೆಯಲ್ಲಿ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಅಥವಾ ಕೆಲಸ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಅದರಿಂದ ಒಳ್ಳೆಯ ಲಾಭವನ್ನು ಅಥವಾ ಒಳ್ಳೆಯ ಪ್ರಯೋಜನವನ್ನು ಕೂಡ ಪಡೆಯೋದಕ್ಕೆ ಸಾಧ್ಯವಾಗುತ್ತೆ.
ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಶನಿ ಮತ್ತು ಶುಕ್ರರ ಸಂಯೋಗ ಶುಭ ಫಲಗಳನ್ನು ತರುತ್ತೆ. ಈ ಸಂಯೋಗ ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ 9ನೇ ಮನೆಯಲ್ಲಿ ರೂಪುಗೊಳ್ಳುತ್ತಾ ಇದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಕೆಲಸದಲ್ಲಿ ಅದೃಷ್ಟ ನಿಮಗೆ ಅನುಕೂಲಕರವಾಗಿರುತ್ತೆ ಮತ್ತು ನೀವು ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದಿರ್ತೀರಿ ಮತ್ತು ನಿಮ್ಮ ನಾಯಕತ್ವದ ಗುಣಗಳು ಸುಧಾರಿಸ್ತವೆ. ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತಾರೆ. ಈ ಸಮಯದಲ್ಲಿ ನೀವು ದೇಶ ಅಥವಾ ವಿದೇಶಗಳಲ್ಲಿ ಪ್ರಯಾಣಿಸ್ತೀರಿ. ವೃತ್ತಿ ಜೀವನದ ಪ್ರಗತಿಗಳು ತೆರೆದುಕೊಳ್ತವೆ ಮತ್ತು ಕಠಿಣ ಪರಿಶ್ರಮಕ್ಕೆ ಫಲ ಸಿಗುತ್ತೆ. ಕರ್ಕಾಟಕ ರಾಶಿಯವರು ತಮ್ಮ ಪೋಷಕರೊಂದಿಗೆ ಬಲವಾದ ಸಂಬಂಧವನ್ನು ಕೂಡ ಹೊಂದಿರ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.